ವಿಷಯುಕ್ತವಾಗಿರುವ ಜೀವನ ಹೋಗಲಾಡಿಸಲು ಸಾವಯವ ಆಹಾರ ಖರೀದಿಸಿ ಆರೋಗ್ಯವಂತರಾಗಿ. ಶ್ರೀ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ. ಪ್ರಸಕ್ತ ನಾವು ತೆಗೆದುಕೊಳ್ಳುವ ಆಹಾರ ಕಲುಷಿತವಾಗಿದ್ದು ವಿಷಯಯುಕ್ತವಾಗಿದೆ. ಆದ್ದರಿಂದ ಜನರು ಸಾವಯವ ಕೃಷಿಯಿಂದ ತಯಾರಿಸಿದ ಆಹಾರವನ್ನು ಸೇವಿಸಿ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ಶ್ರೀ ನಂದೀಪುರ ಕ್ಷೇತ್ರದ ಶ್ರೀಗಳಾದ ಡಾಕ್ಟರ್ ಮಹೇಶ್ವರ ಸ್ವಾಮೀಜಿ ಅಭಿಪ್ರಾಯಪಟ್ಟರು. ಅವರು ವಿಜಯನಗರ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿಯ ಬೈಪಾಸ್ ರಸ್ತೆಯಲ್ಲಿರುವ ಸುಭೀಕ್ಷ ಕಣಜ ಸಾವಯವ ಮಳಿಗೆಯನ್ನು ಉದ್ಘಾಟಿಸಿ ಮಾತನಾಡಿದರು. ಶ್ರೀ ಗುರು ದೊಡ್ಡ ಬಸವೇಶ್ವರ ಫೌಂಡೇಶನ್ ಮತ್ತು ಸುಭಿಕ್ಷಾ Organic Farmers Multi State Cooperative Society Limited ನಲ್ಲಿ ನಡೆದ ಸುಭೀಕ್ಷಾ ಕಣಜ ಮಳಿಗೆ ಪ್ರಾರಂಭೋತ್ಸವದಲ್ಲಿ ಅವರು ಮಾತನಾಡುತ್ತಿದ್ದರು. ಈಗಾಗಲೇ ದೇಶದ ಅನೇಕ ರೈತರು ಕೆಮಿಕಲ್ ಯುಕ್ತವಾದ ಬೆಳೆಗಳನ್ನು ಬೆಳೆಯುತ್ತಿದ್ದಾರೆ. ಇದರಿಂದ ಪರಿಸರ ಹಾನಿ, ಭೂಮಿ ವಿಷಯಯುಕ್ತವಾಗುತ್ತಿದೆ, ಹೊಲಗಳು ಸತ್ವ ಕಳೆದುಕೊಳ್ಳುತ್ತಿವೆ, ಜನರ ಆರೋಗ್ಯದ ಮೇಲೆ ವ್ಯತಿರಿಕ್ತವಾದ ಪರಿಣಾಮ ಬೀರುತ್ತಿದೆ. ಆದ್ದರಿಂದ ಆರೋಗ್ಯ ಸಮೃದ್ಧಿಯಾಗಲು ಸಾವಯವ ರೈತರು ಬೆಳೆದಂತಹ ವಸ್ತುಗಳನ್ನು, ಆಹಾರಗಳನ್ನು, ಧಾನ್ಯಗಳನ್ನು, ತರಕಾರಿಗಳನ್ನು ಖರೀದಿಸಿ ಜನರು ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದು ತಿಳಿಸಿದರು. ಶಾಸಕ ಕೆ ನೇಮರಾಜ್ ನಾಯಕ್ ಉದ್ಘಾಟನೆಯಲ್ಲಿ ಪಾಲ್ಗೊಂಡು ಜನರು ಆರೋಗ್ಯ ದೃಷ್ಟಿಯಿಂದ ಸಾವಯವ ಆಹಾರ ಪದ್ಧತಿ ರೂಢಿಸಿಕೊಳ್ಳುವುದು ಉತ್ತಮ ಎಂದರು. ಉಜ್ಜಯಿನಿಯ ಸೋಮಶಂಕರ್ ಮಹಾಸ್ವಾಮಿಗಳು ಮಾತನಾಡಿ, ನಮ್ಮ ಆಹಾರ ಪದ್ಧತಿ ಬದಲಾವಣೆಯಾಗಬೇಕು, ನಮ್ಮ ಭೂಮಿಯು ಸತ್ವವಾಗಿರಬೇಕು. ಹಾಗಾಗಿ ನಮ್ಮ ಸಾವಯವ ರೈತರು ಬೆಳೆದ ಬೆಳೆಗಳನ್ನು ಜನರು ಖರೀದಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕು, ಜನರು ತಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಬೇಕು ಎಂದರು. ಈ ವೇಳೆ ಧರ್ಮ ಪರಿಷತ್ತಿನ ಅನೇಕ ಸ್ವಾಮೀಜಿಗಳು ಭಾಗವಹಿಸಿ ಆಶೀರ್ವಚನ ನೀಡಿದರು. ರೈತರ ಅಭಿವೃದ್ಧಿಗಾಗಿ ಸಾವಯವ ಕೃಷಿಯನ್ನು ಅಳವಡಿಸಿಕೊಳ್ಳಬೇಕು, ಅವರ ವಸ್ತುಗಳನ್ನು ಖರೀದಿಸಿ ಜನರು ಪ್ರೋತ್ಸಾಹ ನೀಡಬೇಕು ಎಂದು ಶ್ರೀ ಹಾಲಸಿದ್ದೇಶ್ವರ ಸ್ವಾಮಿಗಳು ಈ ವೇಳೆ ನುಡಿದರು. ಶ್ರೀ ಗುರು ದೊಡ್ಡ ಬಸವೇಶ್ವರ ಸ್ವಾಮಿಯ ಪೂಜೆ ಸಲ್ಲಿಸುವುದರ ಮುಖಾಂತರ ಸುಭಿಕ್ಷಾ ಮಳಿಗೆ ಉದ್ಘಾಟಿಸಲಾಯಿತು. ವಿವಿಧ ಊರುಗಳಿಂದ ಬಂದ ಅನೇಕ ಮುಖಂಡರು, ರೈತರು, ಮಹಿಳೆಯರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.